ಪ್ರಿಯ ವೀಕ್ಷಕರೇ, Public_Media_Mastersಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ mahakumbha mela Prayagraj ನಲ್ಲಿ ನಡೆಯುತ್ತಿದೆ. ಅಲ್ಲಿಗೆ ಸಾಧು ಸನ್ಯಾಸಿಗಳ ಸಾಗರವೇ ಹರಿದು ಬಂದಿದೆ. ಕುಂಭಮೇಳದ ಪ್ರಮುಖ ಆಕರ್ಷಣೆ ಎಂದರೆ ಅಘೋರಿಗಳು, ನಾಗಸಾಧುಗಳು, ಸನ್ಯಾಸಿಗಳು. ಅದರಲ್ಲಿಯೂ ನಾಗಸಾಧುಗಳು, ಅಘೋರಿಗಳು ತುಂಬಾನೇ ವಿಭಿನ್ನ ವೇಷದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಬಹುತೇಕ ಅಘೋರಿಗಳು ಬಟ್ಟೆ ಧರಿಸುವುದಿಲ್ಲ, ಮೈಗೆ ಬೂದಿ ಮೆತ್ತಿಕೊಂಡಿರುತ್ತಾರೆ, ಕುತ್ತಿಗೆಯಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಹಾಕಿಕೊಂಡಿರುತ್ತಾರೆ ಹಾಗೂ ತಲೆಬುರುಡೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಡಮರುಗ ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಗೆಳೆಯರೆ, ಇನ್ನು ಇವರೆಲ್ಲ ಆಧ್ಯಾತ್ಮಿಕ ಲೋಕದಲ್ಲಿ ತುಂಬಾನೇ ಸಾಧನೆ ಕೂಡ ಮಾಡಿರುತ್ತಾರೆ. ಅನೇಕ ಪವಾಡಗಳು ಕೂಡ ಗೊತ್ತಿರುತ್ತದೆ. ಇವರಿಗೆ ಭವಿಷ್ಯದ ಬಗ್ಗೆ ಹೇಳುವ ಶಕ್ತಿ ಇರುತ್ತದೆ ಮತ್ತು ಈ ಅಘೋರಿಗಳಲ್ಲಿ ತಮ್ಮದೇ ಆದ ಆಚರಣೆಗಳು ಕೂಡ ಇರುತ್ತದೆ. ಗುರು ಆದೇಶ ನೀಡಿದಾಗ ಮಾತ್ರ ಇವರು ಶವದ ಮಾಂಸ ಭಕ್ಷಿಸುತ್ತಾರೆ. ಆಹಾರ ಸೇವಿಸದೆ ತಿಂಗಳುಗಟ್ಟಲೆ ಕೂಡ ಇರುತ್ತಾರೆ. ಗಾಂಜಾವನ್ನು ರಾಜರೋಷವಾಗಿ ಸೇವಿಸುತ್ತಾರೆ. ಇವರಿಗೆ ಯಾವುದೇ ಕಾನೂನು ಕಟ್ಟಳೆಗಳಿಲ್ಲ. ಕೆಲವರು ಜಗತ್ತಿನ ಒಳಿತಿಗಾಗಿ ಒಂದೊಂದು ರೀತಿಯ ಸಂಕಲ್ಪವನ್ನು ಕೂಡ ಮಾಡಿಕೊಂಡಿರುತ್ತಾರೆ. ಹಲವರು ವರ್ಷಗಳಿಗೊಮ್ಮೆ ಒಂದು ಕೈಯನ್ನು ಮೇಲಕ್ಕೆತ್ತಿಕೊಂಡು ಇರುತ್ತಾರೆ ಹಾಗೂ ಇನ್ನು ಕೆಲವರು ತಲೆಯ ಮೇಲೆ ಬೆಳೆಯನ್ನು ಕೂಡ ಬೆಳೆಯುತ್ತಿರುತ್ತಾರೆ. ಹಾಗೆ ಇನ್ನು ಕೆಲವರು ಮುಳ್ಳಿನ ಮೇಲೆ ಮಲಗಿರುವ ಅಘೋರಿಗಳು ಕೂಡ ಇರುತ್ತಾರೆ. ಇನ್ನು ಕೆಲವರು ಹಾವುಗಳನ್ನು ತನ್ನ ಮೈ ಮೇಲೆ ಹಾಕಿಕೊಂಡಿರುತ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ವಿಭಿನ್ನ ವೇಷದ ಮೂಲಕ ಜನರ ಗಮನವನ್ನು ಸೆಳೆಯುತ್ತಿರುತ್ತಾರೆ. ಇನ್ನು ಈ ಅಘೋರಿಗಳಲ್ಲಿ ಮಹಿಳೆಯರು ಇದ್ದು ಅವರಲ್ಲಿ ಅತಿ ಸುಂದರಿಯಾದ ಅಘೋರಿ ಎಂದು ಮಾತಾ ಚಂಚಲನಾಥ ಅವರನ್ನು ಕರೆಯಲಾಗುತ್ತಿದೆ. ಈ ಅಘೋರಿ ನೋಡಲು ತುಂಬಾನೇ ಸುಂದರವಾಗಿದ್ದಾರೆ ಮತ್ತು Prayagraj ನ ಕುಂಭಮೇಳದಲ್ಲಿ ಇವರು ಕೂಡ ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಗೆಳೆಯರೆ, ಈ ಮಾತಾ ಅಘೋರಿಯ ವೇಷಭೂಷಣಗಳು ಭೀಕರವಾಗೇನಿಲ್ಲ. ಉಡುಪುಗಳನ್ನು ಧರಿಸುತ್ತಾರೆ. ಗಂಟು ಗಂಟಾಗಿರುವ ತಲೆ ಕೂದಲುಗಳು ಮತ್ತು ಈ ಕೂದಲುಗಳು ತುಂಬಾನೇ ಸುಂದರವಾಗಿದೆ. ಇವರ ಪವಾಡಗಳಿಂದಾಗಿ ತುಂಬಾನೇ ಜನಪ್ರಿಯ ಕೂಡ ಆಗಿದ್ದಾರೆ. ಈ ಅಘೋರಿಯಲ್ಲಿ ಯಾವುದೋ ವಿಶೇಷ ಶಕ್ತಿ ಇದೆ ಎಂದು ಜನರು ಇಂದಿಗೂ ನಂಬುತ್ತಾರೆ. ಗೆಳೆಯರೆ, ಹಾಗಾದ್ರೆ ಯಾರು ಈ Chanchal Nath Aghori ಎಂದು ನೋಡೋದಾದ್ರೆ ಇವರು ಹರಿಯಾಣದ ಒಂದು ಪುಟ್ಟ ಹಳ್ಳಿಯಲ್ಲಿ ವಾಸವಾಗಿದ್ದಾರೆ. ಇವರಲ್ಲಿರುವ ಶಕ್ತಿಯಿಂದಾಗಿ ತುಂಬಾ ಜನಪ್ರಿಯವಾಗಿದ್ದಾರೆ. ಜನರು ತಮ್ಮ ಕಷ್ಟಗಳಿಗೆ ಪರಿಹಾರ ಕೇಳಿ ಈ ಅಘೋರಿ ಮಾತಾ ಬಳಿ ಬರ್ತಾರೆ. ಈ ಅಘೋರಿ ಮಾತಾ ತಮ್ಮ ಜೀವನವನ್ನು ದೇವರಿಗೆ ಸಮರ್ಪಿಸಿದ್ದಾರೆ. ಅದಲ್ಲದೆ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ.
ಗೆಳೆಯರೆ, ಇವರು ಬೆಂಕಿ ಕಡ್ಡಿ ಹಚ್ಚದೆ ಹೋಮ ಕುಂಡದಲ್ಲಿ ಬೆಂಕಿ ಹೊತ್ತಿಕೊಳ್ಳುವಂತೆ ಮಾಡುವ ಶಕ್ತಿ ಇವರಲ್ಲಿದೆ. ಇವರು ಹೋಮ ಹವನಗಳನ್ನು ಮಾಡುವಾಗ ಹೋಮ ಕುಂಡಕ್ಕೆ ಅಗ್ನಿಯನ್ನು ಬೆಂಕಿ ಕಡ್ಡಿ ಗೀಚಿ ಹಚ್ಚುವುದಿಲ್ಲ. ತಮ್ಮ ಕೈಗಳನ್ನು ಮುಂದಕ್ಕೆ ಚಾಚಿ ಪ್ರಾರ್ಥಿಸಿದ ತಕ್ಷಣ ಹೋಮಕುಂಡಲದಲ್ಲಿ ಬೆಂಕಿ ಹತ್ತಿಕೊಂಡು ಉರಿಯಲಾರಂಭಿಸುತ್ತದೆ. ಇನ್ನು ಕತ್ತರಿಸಿದ ಹಣ್ಣುಗಳನ್ನು ಮತ್ತೆ ಒಂದು ಮಾಡ್ತಾರೆ. ಕತ್ತರಿಸಿದ ಹಣ್ಣುಗಳ ಮೇಲೆ ಇವರ ಕತ್ತಿ ಇಟ್ಟು ಅದಕ್ಕೆ ಮಂತ್ರ ಜಪಿಸಿ ಆಡಿಸಿದರೆ ಸಾಕು, ಆ ಹಣ್ಣುಗಳು ಒಂದುಗೂಡುತ್ತದೆ. ಹಣ್ಣು ಕತ್ತರಿಸುವ ಮುನ್ನ ಯಾವ ರೂಪದಲ್ಲಿ ಇರುತ್ತದೆಯೋ ಆ ರೂಪಕ್ಕೆ ಮತ್ತೆ ಮರಳಿ ಬರುತ್ತದೆ. ಹೀಗೆ ಹತ್ತು ಹಲವಾರು ಪವಾಡಗಳನ್ನು ತಮ್ಮ ಸಾಧನೆಯ ಮೂಲಕ ಪಡೆದುಕೊಂಡಿದ್ದಾರೆ. ಗೆಳೆಯರೆ, ಇನ್ನು ನಿಂಬೆ ಹಣ್ಣುಗಳನ್ನು ಗಾಳಿಯಲ್ಲಿ ತೇಲುವಂತೆ ಮಾಡ್ತಾರೆ. ಇವರು ಕೈಯನ್ನು ಸುಮ್ಮನೆ ಮೇಲೆ ಕೆತ್ತಿದರೆ ಸಾಕು, ನಿಂಬೆ ಹಣ್ಣುಗಳು ಗಾಳಿಯಲ್ಲಿ ತೇಲುತ್ತವೆ. ವೀಕ್ಷಕರೇ, ಇದಾಗಿದೆ ಇವತ್ತಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.